ರೀ ಬರೀಲಿ, ಮಗಳು ಫೋನ್ ಹಚ್ಚ ಬರೀಲಿ.
ಹೌದಾ? ಯವ್ವ, ನನ್ನ ಮಗಳು ಫೋನ್ ಹಚ್ಚಿತ್ತೆ, ಏನಂತೆ?
ಹಲೋ ಯವ್ವ. ಹ್ಞೂ ಯವ್ವ ಮಗಳ, ನಾನೇ ಮಾತಾಡೋದು ನಿಮ್ಮ ಅವನೇ. ಆರಾಮದಿಯಾ ಮಗಳ? ಯವ್ವ ಒಳ್ಳೆ ನೆನಪಾಗೈತೆ ಯವ್ವ, ಆರಾಮದಿ ಇಲ್ಲ? ಹ್ಞೂ ಅವ್ವ, ನಾ ಆರಾಮದೀನಿ. ಅಪ್ಪ ಇಲ್ಲದಾರ? ನಿಮ್ಮ ಅಪ್ಪನ ಇಲ್ಲೇ ಇದಾನ. ಹೇಳವ, ಯಾಕೆ ಅಪ್ಪನ ಕೇಳಕತ್ತಿ? ಅವ ಅಪ್ಪಗ ಕೇಳಂಗ ಅವ, ಓಪನ್ ಸ್ಪೀಕರ್ ಇಡವ. ಹಾಂ ಹೇಳಿ, ಇಟ್ಟಿನಿ ಹೇಳು, ನಿಮ್ಮ ಅಪ್ಪಗ ಕೇಳ್ತೈತೆ ನೋಡು. ಹಲೋ ಅಪ್ಪ, ಅವ್ವ, ನಿಮ್ಮಿಬ್ಬರಿಗೂ ಒಂದು ಖುಷಿ ವಿಚಾರ ಹೇಳ್ಬೇಕಾಗಿತ್ತು. ಏನ ಖುಷಿ ವಿಚಾರ?
ಮಗಳ, ಏನವ ಅಂತ ಖುಷಿ ವಿಚಾರ? ಏನ್ ಜಲ್ದಿ ಹೇಳ ಮಗಳ, ಏನಂತ ಕೇಳಕ ಹಂಗ ತಡಿವಲ್ ನೋಡ್ ಜೀವ.
ಅಪ್ಪ, ಅವ್ವ, ನೀನು ಇಬ್ರು ಅಜ್ಜ ಅಜ್ಜಿ ಆಗಕತ್ತೀರಿ.
ಹಾ, ಈ ಏನವ, ನಾ ಅಂಜಾಗತ್ತೀನಿ.
ಯವ್ವ ಮಗಳ, ಯವ್ವ ಎಂತ ಖುಷಿ ವಿಚಾರ ಹೇಳ್ದೆ ಯವ್ವ. ಚಲೋ ಬಿಡು. ಅಲ್ಲ, ಯಾವಾಗ ತೋರ್ಸ್ಕೊಂಡಿಲ್ಲ ಮತ್ತೆ? ಚೆನ್ನಾಗಿ ತೋರ್ಸ್ಕೊಡುವ ಮಗಳ, ಹುಡುಗಾಟ ಮಾಡ್ಬೇಡ. ಅತ್ತಗಿತ್ತಾಗ ಹೆಂಗ್ ಬೇಕಂಗ ಅಡ್ಡಾಡೋದು, ಏನ್ ಬೇಕಾ ತಿನ್ನೋದು ಅಂತ ಮಾಡ್ಬೇಡ. ಯವ್ವ ಮಗಳ, ಇಲ್ಲಿ ಬಂದ್ಬಿಡವ, ಆರಾಮ್ ನೀನು ರಾಣಿ ಹಿಂಗ ಕುಂದ್ರಿಸಿ ನಿನ್ ಹೊಟ್ಟೆಗಿರೋ ಮಗನ ನಿನ್ನ ಚಂದ ನೋಡ್ಕೊತ ಮಗಳ, ಬಂದ್ಬಿಡವ ನಿನ್ ಗಂಡನ್ ಕೇಳಿ.
ಹೌದು ಮಗಳ, ಬಂದ್ಬಿಡ ಯವ್ವ, ಇಲ್ಲ ಇದ್ಬಿಡಿ ಅಂತ. ನೀ ಹಡ್ಕೊಂಡು ಕೂಸಿನ ಮೊಮ್ಮಕ್ಳೇ ಒಂದ್ ವರ್ಷದಾದ್ಮೇಲೆ ಕರ್ಕೊಂಡೋಗಿ ಅಂತ ಬಂದ್ಬಿಡ ಮಗಳ.
ಹ್ಞೂ, ನನಗೂ ಅಲ್ಲೇ ಬರ್ಬೇಕಂತ ಆಸೆ ಅನ್ಸತೈತಿ. ನಾನು ಅತ್ತಿಯರ್ನ ಕೇಳ್ತೀನಿ, ಇವ್ರನ್ನೂ ಕೇಳ್ತೀನಿ, ಹೋಗ ಅಂದ್ರೆ ಬಂದ್ಬಿಡ್ತೀನಿ. ಹಾಂ ಯವ್ವ, ಹಂಗೆ ಮಾಡ ಯವ್ವ, ನಿಮ್ಮ ಅತ್ತಿನ ಕೇಳಿ, ನಿನ್ ಗಂಡನ್ ಕೇಳು, ಆಮೇಲೆ ಅಜ್ಜಿ ಕೇಳು. ಅಜ್ಜಿ ಅಂದ್ರೆ ಹ್ಞೂ ಅಂತ, ಅಜ್ಜಿ ಹೇಳಿ ನಿಮ್ಮ ಅತ್ತಿ ಹ್ಞೂ ಅನ್ಸ ಕೇಳು. ಹೆಂಗಾರ ಮಾಡಿ ಬಂದ್ಬಿಡ ಯವ್ವ ಮಗಳ, ನೀನು ನೋಡಂಗ ಆಗ್ಬಿಟ್ಟೈತೆ ಮಗಳ ನನಗೆ. ಇಲ್ಲ ನಾವು ಬರೋ ನೆನೆ ಕರ್ಕೊಂಬರಕ್ಕ.
ಹ್ಮ್, ನೀನು ಹಂಗೇನಾರ ಇದ್ರೆ ಹೇಳ್ಬಿಡಿ, ಪಟ್ಟಂತ ಬಂದ ಬಿಡ್ತೀವಿ ನಾವು, ಇವತ್ತ ಬಂದ್ಬಿಡ್ತೀವಿ.
ಹ್ಞೂ ಆತು, ಇವತ್ತು ಇವ್ರನ್ನ ಮತ್ತು ಅಮ್ಮನ್ನ ಅಜ್ಜಿನ ಕೇಳ್ತೀನಿ ಏನಂತಾರಂತಂದು, ಆಮೇಲೆ ನಿಮ್ಗೆ ಫೋನ್ ಹಚ್ತೀನಂತ. ಹ್ಞೂ ಆತವಾ. ಮತ್ತು ವಾಂತಿ ಭಾಳ ಆಗತ್ತೇನೆ ಏನಾರ? ಹ್ಞೂ ಅವ್ವ, ಭಾಳ ಆಗಕತ್ತೈತಿ.
ಅವ್ವ, ಇಲ್ಲಿ ಬಾಯಿಲಿ, ಚೊಲ್ಲೋ ದವಾಖಾನಿ ಕರ್ಕೊಂಡೋಗಿ ಮಾತಾಡ್ಲಾರ್ದಂಗ, ಆಮೇಲೆ ಹೊಟ್ಟೆ ಕೂಸು ಚಲೋ ಬೆಳೆಯಂಗ ಎಲ್ಲ ಚಲೋ ನೀ ತೋರ್ಸ್ಕೊಂಡ್ ಬರ್ತೀನಂತ. ಇಲ್ಲಿ ಬಂದ್ಬಿಡು ಮಗಳ ನೀನು.
ಹ್ಞೂ ಆತಪ್ಪ, ಕೇಳಿ ಏನಂತ ಫೋನ್ ಮಾಡ್ತೀನಿ. ಇಲ್ಲ? ಹ್ಞೂ ಆತವ. ರೀ, ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನಮ್ಮ ಮನ್ಯಾಗ ಪಾಪುಗಳದಂದ್ರೆ ಈಕಿನ ಈಗ ಈಕಿ ದೊಡ್ಡಕ್ಕೆ ಆಗೋವರೆಗೂ ನಮ್ಮ ಪಾಪು ಅನ್ನೋ ಸುದ್ದಿನೇ ಇದ್ದಿಲ್ಲ. ಈಗ ಈಕಿನೇ ಒಂದು ಪಾಪು, ಈಕಿ ಹೊಟ್ಟೆ ಮತ್ತೂ ಒಂದು ಪಾಪು. ಯವ್ವ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಯಾವಾಗ ನನ್ನ ಮಗಳ ಮಕ್ಕ ನೋಡಿನ ನಂಗೆ ಆಗತೈತಿ.
ಹೌದು, ನನಗೂ ಹಂಗಾಗತೈತಿ ಯವ್ವ. ನನ್ನ ಮೊಮ್ಮಗಳು ಅಲ್ಲಿ ಮೊಮ್ಮಗಳ ಬರುತ್ತೆ ಏನೋ ಮೊಮ್ಮಗ ಬರುತ್ತೆ ಗೊತ್ತಿಲ್ಲ, ಆದ್ರೆ ಎತ್ಕೊಳಕ ಎಷ್ಟು ದಿವಸದಿಂದ ಆಗ್ಲಿ. ಆ ನನ್ನ ಮಗಳು ಸಣ್ಣದಿದ್ದಾಗ ಅನ್ನ ಎತ್ಕೊಂಡು ಆಡ್ಸಿದ್ದು, ತಿರುಗಿ ಇಲ್ಲ ಇಲ್ಲ ನೋಡು. ನನಗೂ ಜಲ್ದಿ ಯಾವಾಗ ಮೊಮ್ಮಕ್ಳು ಆಡ್ಸಿ ಅನ್ನಂಗಾಗಿತ್ತು. ಆಯ್ತಾಯ್ತು, ಹೆಂಗೋ ಒಂದು ನನ್ನ ಮಗಳು ಹೊಟ್ಟೆಲಿ ಕಾಣ್ತೀನಲ್ಲ, ಅದೇ ನನ್ನ ಖುಷಿ. ಯಾವಾಗ ಬರ್ತಾಳೆ ನನ್ನ ಮಗಳಿನ್ನ.
ರೀ, ನಾ ಹೊರಗೆ ಹೋಗಿದ್ದೆ, ಆಗ್ಲೇ ಬಂದ್ಬಿಟ್ರಲ್ಲ. ಅಲ್ಲ ರೀ, ಒಂಚೂರು ಮನ್ಯಾಗ ಇರಕ್ಕೆ ಬರಂಗಿಲ್ಲ ಒಟ್ಟ ನನ್ನ ಏನು ನೀವು ಒಟ್ಟ ದಾದನ ಮಾಡುವಲ್ರಿ. ಮತ್ತೆ ಖುಷಿಗೆ ಅಪ್ಪಗಿನಿ ಅಂತೀರಿ, ಮತ್ತೆ ನೋಡಿದ್ರೆ ఏంటి ಏನು ಬೇಕು ಏನು ಎತ್ತ ಅಂತ ಏನೂ ತರೋದಿಲ್ಲ. ನನಗೆ ನೋಡಿದ್ರೆ ಇವತ್ತು ಯಾಕೋ ಏನೋ ನಂಗೆ ನೀರ್ಲಣ್ಣು ತಿನ್ನಂಗಾಗಿತ್ತು. ಅಲ್ಲಿ ಮಾರಾಕತ್ತಿದ್ರ ಕಿಟಕಿಯಾಗ ಕೇಳ್ಸಕತ್ತಿತ್ತು ನೀರ್ಲಣ್ಣಮ್ಮ ಅಂತ. ಹೋಗೋಷ್ಟೊತ್ತಿಗೆ ಹೋಗೇ ಬಿಟ್ಲು. ಅತ್ತೆಯರ್ನ ಕೇರ್ ಕೊಡಿಸ್ತಾರ ಇಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟೆ. ಅದಕ್ಕೆ ನಿಮ್ಗೆ ಹೇಳಿದ್ರೆ ತೊಗೊಂಬರ್ತಾರಂತ ಅನ್ಬೇಕಂದ್ರೆ ಒಟ್ಟು ನೀವು ಏನು ಒಟ್ಟು ಒಂದು ಚೂರು ಏನಾರು ಬೇಕನೋ ತಿಂತೇನು ಕೇರ್ ಮಾಡ್ತಾರಲ್ಲ. ಈಗ ಪಿಕ್ಚರ್ನಾಗೆಲ್ಲ ನೋಡ್ತಾರಲ್ಲ, ಹೆಂಡ್ತಿನ ಪ್ರೆಗ್ನೆಂಟ್ ಆದ ಕೂಡಲೇ ಎಷ್ಟೆಲ್ಲ ಕೇರ್ ಮಾಡ್ತಾರ. ಒಂದು ಚೂರು ನೀವು ಒಳ್ಳೆ ನೋಡುವಲ್ರಿ.
ನಂಗೆ ಯಾಕೋ ನಿಮ್ಮ ಮ್ಯಾಗ ಬೇಜಾರಾಗುತ್ತೆ. ಆದರೂ ಹಂಗೆ ಅಪ್ಪ ಅವ್ಗ ಫೋನ್ ಹಚ್ಚಿದ್ದೆ. ಅಪ್ಪ ಅವ್ವ ಇಬ್ಬರು ಬಂದ್ಬಿಡು ಇಲ್ಲೇ ಆರಾಮಿರಿ ಅಂತ ಅನ್ನಕತ್ತಾರ. ನನಗೂ ಯಾಕೋ ಅಪ್ಪ ಅವನಂತಲ್ಲಿ ಹೋಗ್ಬೇಕು ಅನ್ಸತೈತ್ರಿ. ಹೋಗ್ಲಾ? ನೀವು ಅತ್ತಿಯರ್ನ ಒಪ್ಪಿಸ್ರಿ.
ಅಯ್ಯೋ ಮಾರೈತಿ, ಮಾತು ನಿಲ್ಸಿದ್ರಲ್ಲ, ನಾನು ಒಟ್ಟು ಏನಾರ ಮಾತಾಡಕ ಆ ನಮ್ನಿ ಹಚ್ಚಿ ಹೊಡಿತೀವ ಹಂಗ ಮಾತುಗಳ್ನ. ಸರಿ ಸರಿ, ಈಗೇನು ಅಪ್ಪವನಂತೇಳಿ ಹೋಗ್ಬೇಕಾ? ಅಪ್ಪವನಂತೇಳಿ ಹೋಗಂಗಾಗೈತೆ, ಅವನ್ ಕೇಳ್ತೀನಿ ತಡಿ. ಹಾಂ, ಆಮೇಲೆ ನಿನಗೆ ಏನಾರು ತಂದ್ಕೊಡು ಅಂತಿಲ್ಲ, ನನಗೆ ಆಗಂಗಿಲ್ಲ, ನೀ ಇನ್ನೂ ನಾನು ತಂದ್ಕೊಡು ಅಂತ ಕೇಳೋಕೆ ಹೋಗ್ಬೇಡ.
ಯಾಕ್ರಿ ಹೆಂಡತಿ ಹೊಟ್ಟೆಲ್ ಅಂದ್ರೆ ತಂದು ಕೊಡಕ್ಕಾಗಿಲ್ಲ ಅಂತೀರಲ್ಲ? ಅಲ್ಲ ಅಂತ ನಾನು ಏನು ಕೇಳ್ಬಾರ್ದು ಕೇಳ್ತೀನಿ? ಏನೋ ಬೈಕಿ ಅಂತ ಏನೋ ತಿನ್ನೋ ಅಂತ ಇರ್ತಾವ, ಅದನ್ನ ಕೇಳ್ತೀನಿ. ನಾನು ಏನಂತ ಕೇಳ್ಬಾರ್ದು ಕೇಳ್ತೀನಿ, ತಂದು ಕೊಡಲ್ಲ ಅಂತೀರಲ್ಲ?
ನಾ ಹೇಳೋದು ಒಂಚೂರು ಅರ್ಥ ಮಾಡ್ಕೊ. ಇದು ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಇಲ್ಲಿ ಎಲ್ಲರಿಗೂ ತರಬೇಕಾಗತ್ತೆ ತಂದ್ರೆ. ಮನೆಗೆ ಅಂತೂ ಸಂಬಂಧ ಇದೀವಿ ನಾವು. ಹಂಗಂತ ನಿನಗೆ ಒಬ್ಬಿಗೆ ನಾನು ಹಿಡ್ಕೊಂಬರಕ್ಕಂತೂ ನನ್ನ ಮನ್ಸಾಗಲ್ಲ, ನಾ ಹಂಗಾಗಿ ತರೋದಿಲ್ಲ.
ಅಲ್ಲ ರೀ, ಅಲ್ಲ ಮನೆಗೆ ಎಲ್ಲರಿಗೂ ತರೋದು ಬೇರೆ. ಈಗ ನಾ ಹೊಟ್ಟಿಲದೀನಿ, ಎಲ್ಲರಿಗೂ ಗೊತ್ತಿರುತ್ತಾ ಹೆಂಡತಿ ಬಸರದಳ ಏನೋ ಪಾಪ ಕೇಳಿರ್ತಾಳ ತಿನ್ನಕ ತಂದಿರ್ತಾನ ಬಿಡು ಅಂತಾರ. ಯಾರು ಯಾಕೆ ಏನಂತಾರೆ? ಅಲ್ಲ ನೀವು ತರ್ಲಾರ್ದ ಇನ್ನು ನಾನು ಯಾರನ್ನ ಕೇಳ? ನಾನು ನೀವು ಹೌದಿಲ್ಲ ನಾನು ಕೇಳೋದು ಹೇಳೋದು, ನಿಮ್ಮ ಕುಟಗ ನಾ ತರಿಸ್ಕೊಳ್ಳೋದು ಎಲ್ಲ ಮಾಡೋದು. ಹಂಗಂತ ನೀವೇ ತರಲ್ಲ, ನಾನು ಇನ್ನು ಯಾರನ್ನ ಕೇಳಿ ಅದರ ವಿಚಾರ ಮಾಡ್ಬಿಟ್ಟು.
ನೋಡು, ನನಗದೆಲ್ಲ ಗೊತ್ತಿಲ್ಲ, ನಾನು ಮಾತ್ರ ಕೇಳಬೇಡ. ನನಗೇನು ತರಬಾರ್ದು ನಿನಗೇನು ಅನ್ನೋದಿಲ್ಲ. ಅದ್ರ ತಂದ್ರೆ ಮನೆಯೊಳಗೆ ಸುಮ್ಮನೆ ಸಮಸ್ಯೆ ಆಕವು ನೋಡು. ಏನು ತೊಟ್ಟಿಲ್ಲದ ಅಂತಂದು ಎಷ್ಟು ಕಾಳಜಿ ಮಾಡ್ತಾನ, ಹೆಂಗೆ ತರ್ತಾನ, ಹಂಗೆ ಹಿಂಗಂತ. ಆಮೇಲೆ ಮೇಲತ್ತು ಮೊದಲಿಂದ ನಾನು ಮಾಡ್ಕೊಂತ ಹಿಂಗೆಲ್ಲ ಬಂದಿಲ್ಲ. ನಮ್ಮ ಅಕ್ಕನವರು ಅವರೆಲ್ಲ ಹೋಟೆಲಿದ್ದಾಗ ನಾನೇನು ಅವ್ರನ್ನ ಹೊಳ್ ನೋಡಿಲ್ಲ. ಈಗ ಅವ್ರು ಅಂತಾರಿಲ್ಲ ನೋಡು, ನಾವು ಹೋಟೆಲ್ದಾಗ ಏನೋ ಒಂದೇನು ತರಲಿಲ್ಲ ಮಾಡಲಿಲ್ಲ, ಏನೋ ಒಂದು ಹೊಳ್ ನೋಡಲಿಲ್ಲ. ಇವಾಗ ಏನು ತೊಟ್ಟಿಲ್ಲದ ಅಂದ ಕೂಡಲೇ ಎಷ್ಟು ಓಡಾಡಿ ತರೋದು ಮಾಡೋದು ಎಲ್ಲ ಮಾಡ್ತಾನೆ ನೋಡು, ಹಂಗೆ ಹಿಂಗಂತ ಕೇಳ್ತೀಯ. ಮೊದಲ ನಮ್ಮ ಅಕ್ಕನವರೆಲ್ಲ ಹೆಂಗೆ ಬೇಕಂಗೆ ಬಾಯಿ ಬಂದಂಗೆ ಮಾತಾಡ್ತಾರೆ. ಸುಮ್ಮನೆ ನನಗೆ ಅನಿಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಆಮೇಲೆ ನನಗೆ ಮಾಡೋಡೆಲ್ಲ ನಂಗೆ ಮಾಡೋಕ್ಕೂ ಇಷ್ಟ ಇಲ್ಲ. ನೀ ಬೇಕಿದ್ರೆ ಅವು ಹೇಳು, ಅವು ತರ್ಸ್ಕೊಡ್ತಾ ಬೇಕಿದ್ರೆ. ಆಕೆ ನಮ್ಮವ ಏನಂತ ಕೆಟ್ಟಕ್ಕೆಲ್ಲ.
ರೀ, ನೀವು ಮಾತಾಡೋದು ನಿಮಗೆ ಒಂಚೂರರ ಬೇಷ್ ಅನ್ಸುತ್ತೆ. ಹಾಂ, ಅತ್ತಿನ ಹೆಂಗೆ ಬಾಯ್ ಬಿಟ್ಟು ಕೇಳೋಕ್ಕಾಗತ್ತೆ? ನಿಮ್ಮ ಕುಟಗ ಸಲಿಗೆಲಿಂದ ಗಂಡ ಅಂತ ಪ್ರೀತಿಲಿಂದ ಕೇಳವು ಇರ್ತವು, ಕೇಳಾರ್ದು ಇರ್ತವು, ಏನೇನೋ ಆಸೆ ಇರ್ತವು. ಗಂಡನ ಕುಟ ಮಾತಾಡ್ದಂಗೆ ಕೇಳ್ದಂಗೆ ಅತ್ತಿಯರ್ನ ಕೇಳೋಕ್ಕಾಗತ್ತ? ಅಲ್ಲ ರೀ, ವಿಚಾರ ಮಾಡ್ರಿ. ಪ್ರೀತಿಲಿಂತ್ರ ಗಂಡನ ಕೇಳವು ಬೇರೆನೇ ಇರ್ತವು. ಆಮೇಲೆ ತುಂಟಾಟ ತಿಂತ್ರ ಕೇಳವು ಇರ್ತವು. ಗಂಡನ ಕಾಡಿಸ್ಬೇಕು, ಈಗ ಹೊಟ್ಟಿಲದೀನಿ, ನನ್ನ ಗಂಡನ ಕುಟಾಗ ಅದು ಕೊಡ್ಸ್ಕೊಂಡು ತಿನ್ಬೇಕು, ಇದು ಕೊಡ್ಸ್ಕೊಂಡು ತಿನ್ಬೇಕು ಅಂತಂದು ಕೇಳವು ಇರ್ತವು. ಅಲ್ಲ, ನಾ ಅತ್ತಿಯರ್ನ ಏನಂತ ಕೇಳಿ ನಾನು? ನಂಗೆ ಅದು ತಿನ್ನಂಗೈತಿ ತಿನ್ನಂಗೈತೆ ಅಂದ್ರೆ ಅವ್ರು ಒಂದ್ಸಲ ಹ್ಞೂ ಅಂತಾರೆ, ಎರಡು ಸಲ ಅಂತಾರೆ. ಆಮೇಲೆ ಇದೇನಪ್ಪ ಅನ್ನಂಗಾಗತ್ತೆ. ಆದ್ರೆ ಅದ ಗಂಡಗೆ ಅನ್ಸಲ್ಲ. ಗಂಡಗೆ ನಾನು ಕಾಡ್ಸಿ ಕಾಡ್ಸಿ ಕೇಳೋದಕ್ಕೆ ಇನ್ನೂ ಅತ್ತಗೂ ಖುಷಿ ಆಗ್ತಿರ್ತೈತಿ. ಗಂಡನು ನನ್ನ ಹೆಂಡತಿ ಪಾಪ ಬಸರದಲ್ಲ ಬಾಯ್ ಬಿಟ್ಟು ಕೇಳಕತ್ತ ಅಂತ ಅದನ್ನು ಖುಷಿ ಅಂತ ತಂದು ಕೊಡ್ತಾನೆ. ಹಂಗಂತ ನಾನು ನಿಮ್ಮನ್ನು ಕೇಳಕತ್ತೀನಿ ಹೊರತು ನೀವು ನೋಡಿದ್ರೆ ಹಿಂಗಂದ್ರೆ ನನ್ಗೆ ಬೇರೆಯವ್ರನ್ನ ಕೇಳಕ್ಕೆ ಮನ್ಸು ಬರುತ್ತೇನ್ರಿ? ವಿಚಾರ ಮಾಡ್ರಿ ನೀವೇ ನೋಡೋನೋಟು.
ಅದಕ್ಕೇನಾಗತ್ತೆ? ಅಯ್ಯೋ ದೇವ್ರೆ, ಇದ್ರಾಗೇನಿರುತ್ತೆ ಮನಸ್ಸು ಪನಸು ಅನ್ನೋದು? ಏ ನೀನೊಳೆ ಇಲ್ಲದ್ದು ಇದು ಮಾಡ್ತೀನಿ ನಿನ್ನ ಮನಸ್ಸು ಪನಸು ಅಂತ ಕೇಳೋದು. ಏ ಹೋಗವು, ನಾ ಹಿಂಗೆ ತಿನ್ನಂಗೈತ್ರಿ ಅಂತ ಹೇಳು, ತರ್ಸ್ಕೊಡ್ತಾಳ. ಏ ಅದು ದೊಡ್ಡ ಕತಿ ಬಿಡು ನಿಂದಂತ. ಮನಸ್ಸು ಅಂತ ಯಾರಿಲ್ಲದ ಮನಸ್ಸು ನಿನಗೆ ಐತ್ ಬಿಡು. ನನಗಿವೆಲ್ಲ ಮನ್ಸು ಗಿನ್ಸು ಹೇಳಕ್ ಹೋಗ್ಬೇಡ. ನನಗಾಗೋದು ತರಾಕ ಪರಾಕ ಇಂಥವು ಹಚ್ಚಾಕ ಹೋಗ್ಬೇಡ ನನಗೆ ರಗಳಿನ. ನಾ ಮಾಡತ್ತಲ್ಲ, ನನಗೆ ಮೊದ್ಲಿಂದ ಮಾಡ್ಕೊಂತ ಬಂದಿಲ್ಲ, ರೂಢನೂ ಇಲ್ಲ. ಆಮೇಲೆ ಏನ ಸುಮ್ಮನೆ ನಾವಲ್ಲ, ನನಗೆ ಹೇಳಕ್ ಹೋಗ್ಬೇಡ ನೋಡು. ನಾನು ನಾ ಈಗ ಹೆಂಗೆ ಅದೀನಿ ಹಿಂಗೆ ಇರ್ತೀನಿ ನೋಡು. ನಾನು ಈಗ ಏನ್ ಮಾಡ್ಕೊಂಡು ಅಂತಂದು ಏನು ಬದಲಾಗಬೇಕು ಅಂದ್ರೆ ನಮ್ಮ ಬದಲಾಗತ್ತಲ್ಲ ನಾನು.
ಹೋಲ್ ಬಿಡ್ರಿ. ಆದ್ರೆ ನಾನು ಒಂಚೂರು ಒಂದು ಸ್ವಲ್ಪ ದಿವಸ ಅವನ ಮನೆಗೆ ಹೋಗ್ತೀನಿ. ಅಲ್ಲಾರ ಹೋಗಕ್ಕೆ ಒಂಚೂರು ಅತ್ತೆಯರಿಗೆ ಹೇಳಿ ಒಪ್ಪಿಸ್ತೀರೇನಿಲ್ಲ ಅದನ್ನಾರ ನೋಡ್ರಿ.
ಕೇಳಂಬ, ಅವನ್ ಕೇಳಂಬ ಏನಂತ. ಹ್ಞೂ ಅಂತಾಳ. ನಮ್ಮವ್ವ ಏನು ಹಂಗೇನಲ್ಲ, ಹೋಗಿ ಬರ್ಲಿ ಬಿಡು, ತೋರ್ ಮನ್ಯಾಗ ಆರಾಮ ಇರುವಲ್ಲಕ್ಕ ಅಂತ. ನಮ್ಮವ್ವ ಕೆಟ್ಟಕ್ಕೇನಲ್ಲ, ನೀನು ನಿಮ್ಮ ಇವು ಅಕ್ಕ ನಿಮ್ಮ ತಂಗಿ ಏನೋ ಒಂದು ತಲೆ ತುಂಬ್ಕೊಂಡ್ಬಿಟ್ಟಿರಿ. ನಮ್ಗವ್ವ ಮೊದ್ಲಿಂದ ನಮ್ಮನ್ನೇನು ನಾವು ಬೆಳೆಸ್ಕೊಂಡ್ ಬಂದಿಲ್ಲ, ನಮ್ಮನ್ನೇನು ನೋಡ್ಕೊಂಡ್ ಬಂದಿಲ್ಲೇನು? ನಮ್ಮವ್ವ ಏನು ಕೆಟ್ಟಕ್ಕೆಲ್ಲ, ನೀವು ಒಳ್ಳೆ ಕೆಟ್ರ ಕೆಟ್ರ ಅಂತೀರಿ. ಬಾ, ನಮ್ಮವ್ವ ನೋಡಿ ಈಗ ಒಂದ ಮತ್ತೆ ಹೆಂಗೆ ಹ್ಞೂ ಅಂತ. ಬಾ ಬಾ ಯವ್ವ.
ಹ್ಞೂ, ಹೇಳಪ್ಪ, ಏನಿಬ್ರು ಗಂಡ ಹೆಂಡತಿ ಬಂದಿರಿ? ಏನಾರ ವಿಚಾರ ಇತ್ತಾನೆ? ಅಯ್ಯ ಅಲ್ಲ ತಂಗಿ, ಎದಕ್ಕೆ ಅಡ್ಡಾಕತ್ತಿದ್ದಿ? ಇದ್ದಲ್ಲೇ ಏನಾರ ಬೇಕಂದ್ರೆ ಹೇಳ ಅಂತ ಹೇಳಿದ್ನಿಲ್ಲ. ಅಯ್ಯ ಹುಡುಗಿ, ಹಂಗ ಅಡ್ಯಾಡ್ಬೇಡ, ಒಂದ್ ಸ್ವಲ್ಪ ವಾಂತಿ ಮಾಡ್ಕೊಂಡು ಸುಸ್ತಾಗಿರ್ತೈತಿ. ಈತನ್ ಮಾತು ಕಟ್ಕೊಂಡು ಈತನ ಬೆನ್ನತ್ತಿ ಅಡ್ಡಾಡೋದು ಪಡ್ಯಾಡೋದು ಮಾಡ್ಬೇಡ. ಲೋ ಬೇಡ, ಆಕಿ ಮೊದ್ಲಿನಂಗಿಲ್ಲ. ಈಗ ಹೊಟ್ಟೆಲದಾಳ ಆಕಿನ ಭಾಳ ಸೂಕ್ಷ್ಮ ನೋಡ್ಕೋಬೇಕು. ಮೊದ್ಲಿನಂಗ ಹಂಗೆಲ್ಲ ಓಡಾಡ್ಸೋದು ಮಾಡ್ಬೇಡ. ಊಟ ಗಿಟಕ್ ಬೇಕಿದ್ರ ಅಲ್ಲಿ ನಿಮ್ಮ ಅತ್ತಿ ಮತ್ತೆ ನಿಮ್ಮ ತಮ್ಮನಿ ಅಂತ ಇದ್ರಲ್ಲ, ಕೇಳ್ಬೇಕಿಲ್ಲ? ಆಕಿನ ಕರ್ಕೊಂಬಂದನ್ ಬೇಡ. ಏನು ಏನು ಹೇಳು, ಬಡ ಬಡ ಹೋಗ್. ಆ ಹುಡುಗಿಗೆ ಒಟ್ಟು ಊಟ ಪಟ ಮಾಡ್ದತನ ಹೋಗಿ ಮಲ್ಗಸ್ ಹೋಗ. ಅಲ್ಲ, ಮಲ್ಗಸ್ ಅಂದ್ರೆ ಏನ ಕೆಲಸ ಹೇಳ್ಬೇಡ ಜಾಸ್ತಿ. ಏ ಹೋಗು, ಮಕ್ಕ ಹೋಗ್ ನೀನು.
ಯಮ್ಮ, ಅದಲ್ಲ, ಅದು ಅವ್ರ ಅಪ್ಪಗ ಅವ್ರ ಅವ್ಗ ಫೋನ್ ಹಚ್ಚಿದ್ಲಂತ ಹಿಂಗ ಅಂತೇಳಿ. ಅವರು ಒಂದ್ ಸ್ವಲ್ಪ ದಿವ್ಸ ಬಂದ್ಬಿಡು ಅಂತ, ಒಂದಷ್ಟು ದಿವ್ಸ ಇದ್ದು ಹೋಗಿ ಅಂತ ಅನ್ನಕತ್ತಾರಂತ. ಈಕಿಗೂ ಅಲ್ಲಿ ಹೋಗಂಗಾಗೈತಂತ. ಅದಕ್ಕೆ ಮತ್ತೆ ಕಳ್ಸೋಣ ಹೆಂಗ ಅಂತ ಕೇಳಕ್ ಬಂದಿದ್ದೆ.
ಹಾ, ಈಗ ತವ್ರ ಮನೆಗೆ ಕಳ್ಸದ? ಅಲ್ಲ, ಇನ್ನ ಮುಂದೆ ಐತೈತಿ ದಿವಸ ಕಳ್ಸೋದು. ಹೊಟ್ಟೆಲೆ ಈಗಿನ ಆಗ್ಯಾಳ, ಈಗ ತವ್ರ ಮನೆಗೆ ಕಳ್ಸ್ಕೊಂತ್ರೆ ಏ ಹೊಂಟದ್ ಬಿಡು ಇವ್ರು ಕಳ್ಸದಾರ. ಏ ಅದು ಆಗಂಗಿಲ್ಲ, ಹಂಗಲ್ಲ ಅದು. ಮಕ್ಳೇ ಸರಿ ಮಾಡಿದ್ಮ್ಯಾಗ ಕಳಿಸ್ತೀವಲ್ಲ, ಆಡ್ಕೊಂಡು ಬರ್ತಾಳ ಒಂದು 3 ತಿಂಗಳಿದ್ದು. ಈಗ ಕಳ್ಸಕ್ ಒಂದ್ ಸುಮ್ಮನೆ. ಏ ಅಡ್ನಾಡಿ ಊರ್ ಅಡ್ನಾಡಿ. ಅಲ್ಲ, ಹೊಟ್ಟೆಲಿ ಐತೆ ಹುಡುಗಿ, ಅದೇನ್ ಕೆಲಸ ಮಾಡ್ಬೇಕಿಲ್ಲಿ? ತವ್ರ ಮನೆಗೆ ಇರ್ತೈತಿ ಬಿಡು, ಅವ್ರ ಕೂಡ ಬೇಕು ಬೇಕಾದ್ ಮಾಡ್ಸ್ಕೊಂಡು ತಿಂದು ಇರ್ತೈತಿ. ಏ ಹೋಗ್ಬರೋ ತಕ್ಕ ಸುಮ್ಮನೆ. ಅಲ್ರಿ ಅತ್ತೀರ, ಈಗ ಇಷ್ಟು ಜಲ್ದಿ ಕಳ್ಸೋದು ಏನೈತಿ? ಇನ್ನ ಈ ಹೋಟೆಲ್ ಅದಲ್ಲ, ಇನ್ನ ಮುಂದೆ ಐತಲ್ಲ, ಅವಾಗ ಹೋಗ್ಕಲ್ಲ, ಹೆಂಗ ಕಳ್ಸಬೇಕಲ್ಲ. ಎಲ್ ಬಿಡ, ಏನೈತಿ ಇಲ್ಲಿ ಮಾಡೋದ ಎಷ್ಟೈತೆ, ಹೋಗಿಲ್ ಬಿಡು, ಹೋಗೋಳಕ ಕಳಿಸ್ತ ಸುಮ್ಮನೆ. ಅಯ್ಯ, ನಂಗೆ ನೆನಪಾತ್ ನೋಡು. ಅಲ್ರಿ ಅತ್ತೀರ, ನೀವು ವಿಚಾರ ಮಾಡ್ರಿ. ಈಗ ಹೊಟ್ಟೆಲದಲ್ಲ, ಈಗ ಕಳ್ಕುಪ್ಸ ಅಂತ ಮಾಡ್ತಾರಲ್ಲ, ಮತ್ತೆ ಅವಾಗ ಮಾಡಿದ್ಮ್ಯಾಗ ಒಂದು ವಾರ ಹಿಂಗೆ ಕರ್ಕೊಂಡು ಹೋಗ್ಬೇಕಲ್ಲ. ಹೋಗಿ ಬರೋಲ್ರಕ್ ಬಿಡ್ರಿ ಅವಾಗ ಬೇಕಿದ್ರೆ. ಈಗೇನೈತೆ ಅರ್ಜೆಂಟ್? ಇನ್ನ ಈಕಿಗೆ ಈಗೇನ 1.5 ತಿಂಗಳು, 3 ತಿಂಗಳು, 4 ತಿಂಗಳು ಬಿದ್ದಾಗ ಕಳ್ಕುಪ್ಸ ಮಾಡ್ಕೊಂಡು ಕರ್ಕೊಂಡು ಹೋಗಲ್ಲ. ಅವಾಗ ಬೇಕಿದ್ರೆ ಕರ್ಕೊಂಡು ಹೋಗಲ್ರಕ್ಕ, ಒಂದು ವಾರ ಇದ್ದು ಬರೋಳಕ್ಕ. ಆಮೇಲೆ ಮತ್ತೆ ಸೀರೆ ಮಾಡಿದ್ಮ್ಯಾಗ ಆಡಕ್ಕೆ ಹೋಗ್ಕೊಳ್ಳಲ್ಲ, ಆಡ್ಕೊಂಡು ಬರ್ತಾಳ ಅವಾಗ, ಅವಾಗ ಕಳ್ಸೋಣ. ಈಗ ಸದ್ಯಕ್ಕೆ ಬಿಡ್ರಿ ಸುಮ್ಮನೆ. ಈಗ ಯಾಕೆ ಕಳ್ಸ್ಬೇಕ್ರಿ ಈಗ? ಮತ್ತೆ ಕಳ್ಕುಪ್ಸ ಮಾಡೋರು ಕಳ್ಸಕ್ ಬರಲ್ಲ, ಸುಮ್ಮನೆ ರೀ ನೀವು. ಅಲ್ಲ, ಕಳ್ಕುಪ್ಸ ಮಾಡೋದು ನಾಲ್ಕರಾಗ ಬಿಡು. ಈಗಿನ ಉಡಿ ಹಣ್ಣು ಪಣ್ಣು ಇದನ್ನ ಉಡಿ ತುಂಬಲಾರ್ದಂಗ ಕುಬ್ಸ ಕುಬ್ಸ ಬಿಡಲ್ಲ. ಸುಮ್ಮನೆ ಹೋಗಿ ಬರೋಳಕ್ ಒಂದು 4 ದಿವಸ. ಅದಕ್ಕೂ ಒಟ್ಟು ಪಾಪ ಆಸರೆ ಬೇಸರ ಒಟ್ಟಿನ ತಾಯಿ ಅಂತ ಪ್ರೀತಿ ಹಂಚ್ಕೋಬೇಕು ಅನ್ನೋದಿರುತ್ತೆ. ಆಮೇಲೆ ಬೇಕಿದ್ರೆ ಒಂದು ನಾಲ್ಕರಾಗ ಕಳ್ಸ್ಕೊ, ಅದೇನಂತಿಲ್ಲ ಕಳ್ಕುಬ್ಸ, ಹಾಂ, ಅವಾಗ ಕೊಟ್ಟು ಮತ್ತೆ ಹೋಗಿ ಬರೋಳಕ್ ಒಂದು 4 ದಿವಸ. ಏ ಅದೇನು ಈಗೇನು ಅವಾಗ ನಂಗೆ ಚಕ್ಡ್ಯಾಗ ಹೋಗ್ಬೇಕು, ಊರಿದೂರು ನಡ್ಕೊಂತ ಹೋಗ್ಬೇಕು ಅನ್ನಂಗಿಲ್ಲ, ಏನಿಲ್ಲ. ಕೈಯಾಗ ಕಾರತ್ತೆ ಹೋಗ್ಬಿಡ್ತಾನೆ, ಕರ್ಕೊ ಮತ್ತೆ ಯಾವಾಗ ಅಂತಿ ನೋಡಿ ಅವಾಗ ಕರ್ಕೊಂಡ್ ಬರ್ತಾನೆ. ಸುಮ್ಮನಿರು, ಹೋಗಿ ಬರೋಳಕ್ಕ. ಅಲ್ರಿ ಅತ್ತೀರ, ವಯಸ್ಸಾಗೈತೆ, ನೀವು ನನಗೆ ಪದ್ಧತಿ ಹೇಳ್ಬೇಕು ಅಂತದ ಪದ್ಧತಿ ಮೀರಿ ನೀವು ಮಾತಾಡ್ತಾರಲ್ರಿ. ಈಗ ಯಾರು ಕಳಿಸ್ತಾರೇನ್ರಿ? ಪದ್ಧತಿ ಐತಿಲ್ರಿ ಅದಕ್ಕೆ, ಕಾಳು ಕುಬ್ಸ ಮಾಡಿ ಕರ್ಕೊಂಡು ಹೋಗ್ಬೇಕು, ಸುಮ್ಮನೆ ರೀ. ಏ ನೀವು ಹೊಂಟ್ರಿ ಹೇಳಕತ್ತೀನಿಲ್ಲ ಶ್ರೀಕಾಂತ. ಈಗ ಕಳ್ಸಲ್ಲ ಅಂತ ಹೇಳ, ಅವ್ರ ಮನೆಗೆ ಫೋನ್ ಹಚ್ಚ. ಮಕ್ಳೇ ನಾಲ್ಕರಾಗ ಕಾಳು ಕುಬ್ಸ ಮಾಡಿ ಕರ್ಕೊಂಡು ಹೋಗಲ್ಲ, ಅವಾಗ ಒಂದ್ ವಾರ ಅವಾಗ ಕಳಿಸ್ತಾರಂತ, ಈಗ ಕಳ್ಸಲ್ಲ ಅಂತ ಅಂತ ಹೇಳ.
ಅಯ್ಯ ಪಾಪ ಹುಡುಗಿ ಯಾಕೆ ಬೇಸರ ಮಾಡ್ಕೊಂತ ಏನ ಅದೇನು ಪದ್ಧತಿ ಏನೈತೆ ನಡಿತೈತಿ. ನಡೆಯೋಕ ತಮ್ಮ ಮಕ್ಕಳಿಗೆ ಎಲ್ಲ ನಡಿಸ್ಕೊಂತಾಳೆ ಕೇಳಿಬಿಟ್ಟು. ಆ ಹುಡುಗಿ ಮಾತ್ರ ನಮ್ಮನೆ ಜೀವ ತಿಂತಾಳ. ಇಲ್ಲ ಬರ ಪದ್ಧತಿ ಇವಾಗ ನೆನಪಾಕ ಈಕಿಗೆ. ಏನ್ರಿ ಹೇಳ್ತೀರ? ಏನ್ ನಿಮ್ದು ಏನು ನನಗ ಒಟ ಒಟ ಅಂತೀರಲ್ಲ? ಅಲ್ಲಲ್ಲೇ ಆಡ್ಬಿಟ್ಟಿ. ಮತ್ತೆ ನಿನ್ನ ಎರಡನೇ ಮಗಳನ್ನ ಫಸ್ಟಿಗೆ ಬಸ್ರು ಇದ್ಲಲ್ಲ, ಅವಾಗ ಕಳಕುಬ್ಸ ಮಾಡಕ್ಕೆ ಇನ್ನೂ ನಾಲ್ಕರೆ ಬಿದ್ದಿದ್ದಿಲ್ಲ. ಅವಾಗ ಕರ್ಕೊಂಬಂದಿದ್ದಲ್ಲ, ಮತ್ತೆ ಕಳ್ಕುಬ್ಸ ಮಾಡ್ಲಾರ್ದಂಗೆ ಕರ್ಕೊಂಬಂದು ತಿಂಗಳಂಗಟ್ಲೆ ಇಟ್ಕೊಂಡು ಆಕಿಗೆ ಆರೈಕೆ ಮಾಡಿ ಇಲ್ಲ ಬಾರ್ದೆಲ್ಲ ಬಾಯಿ ತುರುಕಿ ತಿನಿಸಿ ಎಲ್ಲ ಮಾಡಿ ಮತ್ತೆ ಹೋಗ್ಬಿಟ್ಟು ಮತ್ತೆ ನಾಲ್ಕರ ಕಳ್ಕುಬ್ಸ ಮಾಡ್ಕೊಂಡು ಮತ್ತೆ ಕರ್ಕೊಂಬಂದು ಒಂದು 6 ತಿಂಗಳ ತನಕ ಇಟ್ಕೊಂಡು ಸಿರಿ ಮಾಡೋ ಮುಂದೆ ಮುಂದಿದ್ದಾಗ ಹೋಗಿ ಬಿಟ್ಟು ಬಂದು ಮತ್ತೆ ಸಿರಿ ಮಾಡಿದ ಕೂಡಲೇ ಮತ್ತೆ ಕರ್ಕೊಂಬಂದು ಹಾಡೋದು 9 ತಿಂಗಳಾದ್ಮೇಲೆ ಕಳಿಸಿದೆ. ಎಷ್ಟಿದೈತ್ಲೆ ಮತ್ತೆ ನಿನಗೆ? ಮತ್ತೆ ನಿನ್ನ ಮಗಳಿಗೆ ಕೊಳ್ಳು ಕಕ್ಲತ್ತಿ ಇದು ಎಲ್ಲ ಇರುತ್ತೆ. ಪದ್ಧತಿ ಮಾತ್ರ ಇರಂಗಿಲ್ಲ ಮಕ್ಕಳಿಗೆ. ಈ ಸೊಸಿಗೆ ಅನುಕೂಲ ಇಲ್ಲ ಬರ್ ಪದ್ಧತಿ ಉಟ್ಕೊಂತವ ನಿನಗೆ. ಮತ್ತೆ ನನಗೆ ವಯಸ್ಸಾಗೈತೆ, ಪದ್ಧತಿ ಗೊತ್ತಿಲ್ಲನೋ ನೀವು ನನಗೆ ಹೇಳ್ಬೇಕನೋ ಅಂತೀರಿ. ನೀ ಯಾವ್ದು ನಾ ಹೇಳಿದ ಪದ್ಧತಿ ನಡೆಸಿ ಹೇಳ ಮನ್ಯಾಗ? ಯಾವತ್ತರ ನಡೆಸಿ? ಯಾವಾಗ ನಡೆಸಿ ಹೇಳು. ನನ್ನ ಮಗ ಇದ್ದಾಗ ಒಟ್ಟೆಲ್ಲ ನಡೀತಿತ್ತು ಕಾಲ. ನನ್ನ ಮಗ ಈಗ ಯಾವಾಗ ಹೋದ್ನು ಹೋದ್ನು ಎಲ್ಲ ಪದ್ಧತಿಗಳು ನೀನು ಆಗ್ಯಾವ. ಬಾಯಾಗ ಅದೇನ ಅಂತಾರಲ್ಲ, ಹೇಳಕ್ ಶಾಸ್ತ್ರ ತಿನ್ನಾಕ ಬದ್ನಿಕಾಯಿ ಅಂತಾರಲ್ಲ, ಹಂಗೆ ಮಾಡಕತ್ತಿ. ನಾ ಹೇಳಿದ ಪದ್ಧತಿ ಒಂದರ ಒಂದರ ನಡೆಸ್ತೀಯ ನೀನು. ಅದಕ್ಕೆ ಸುಮ್ಮನೆ ಕಣ್ಣಲ್ಲಿ ನೋಡ್ಕೊಂತ ಅದೀನಿ. ಹೇಳಿದ್ರೆ ಸುಮ್ಮನೆ ಯಾಕೆ ಬೇಕು ಅಂತಂದು. ಈಗ ಈಗ ನೋಡು, ನಾನು ಮತ್ತೆ ನನ್ನ ಬಾಯಾಗೆಲ್ಲ ಬರುತ್ತೆ. ಮಗಳಿಗೆ ಆದ್ರೆ ಹಂಗ, ಹುಡುಗಿ ಆದ್ರೆ ಹಿಂಗ. ಕಳ್ಸಿದ್ರೆ ಗಂಟು ಕಿತ್ತ ನಿಂದು. ಅತ್ತೆ, ನೀವು ನನಗೆ ಏನಾರ ಬೈರಿ, ಯಾಕಂದ್ರೆ ನಾನು ನಿಮ್ಮ ಸೊಸಿ ಇದ್ದೀನಿ, ಹೌದಿಲ್ಲ? ನಿಮಗ ನನ್ನ ಮೇಲೆ ಅಧಿಕಾರ ಐತಿ. ಬೈಕೋರಿ. ನನ್ನ ಸೊಸಿಗೆ ನಾನು ನಾ ಹೇಳ್ದಂಗೆ ಕೇಳ್ಬೇಕು. ಈಗ ನೀವು ನೀವು ಹೇಳ್ದಂಗೆ ನಾವು ಕೇಳಿದ್ರೆ ಈಗ ನಿಮ್ದು ಕಾಲ ಮುಗೀತು. ಈಗ ಏನಿದ್ರು ನಿಮ್ದು ಬರೀ ಉಣೋದು ತಿನ್ನೋದು ಮಕ್ಕಳದು ಇತ್ತು. ಈಗ ನನಗೆ ಸೊಸ್ತ್ರ ಅದಾರ, ನಾನು ನನ್ನ ಸೊಸ್ತ್ರ ನಾ ಹೇಳ್ದಂಗೆ ಕೇಳ್ಕೊಂಡು ನಮ್ಮ ಮನೆಗೆ ಇರ್ಬೇಕು. ಅವರು ನನಗೆ ಹೇಳ್ದಂಗೆ ಇರ್ಲಿಲ್ಲ ಅಂದ್ರೆ ಅವ್ರಿಗೆ ನಾ ಹೆಂಗೆ ಅವ್ರಿಗೆ ಏನು ಕೈ ತಗೋಬೇಕು ತಗೋತೀನಿ. ಈಗ ನನ್ನ ಸೊಸ್ತ್ರ ಮೇಲೆ ನನಗೆ ಅಧಿಕಾರ ಐತ್ರಿ, ನಾ ಹೇಳ್ದಂಗೆ ಅವ್ರು ಕೇಳ್ಬೇಕು. ಅವ್ರ ಪದ್ಧತಿನೋ ಐತೋ ಬಿಟ್ಟತೋ ಏನೋ ನನಗೆ ಗೊತ್ತಿಲ್ಲ. ನಾ ಹೇಳ್ದಂಗೆ ಮನೆ ನಡಿಬೇಕು ಅಷ್ಟೇ ನೋಡ್ರಿ. ಹಿಂಗೆ ಬೇಕಿದ್ರೆ ನೀ ಹೇಳ್ದಂಗೆ ನಾ ಕೇಳ್ತೀನಿ, ನಾ ಹೇಳ್ದಂಗೆ ನನ್ನ ಸೊಸ್ತ್ರ ಕೇಳ್ಬೇಕು. ನೀವು ಹೇಳ್ದಂಗೆ ಅಲ್ಲಿ ನೋಡ್ರಿ ಅಂತೀರಿ, ನೀವು ಅಡ್ಡ ಬರಕ ಹೋಗ್ಬೇಡ್ರಿ ನೋಡ್ರಿ.
ಯವ್ವ ಹೋಲ್ ಬಿಡುವೆ, ಅಜ್ಜಿ ಕುಟಿಗೆ ಯಾಕೆ ಹಂಗೆ ವಾದ ಮಾಡ್ತಿದ್ದೆ? ಯಾಕೇನು ತಪ್ಪು ಹೇಳಲ್ಲ, ವಯಸ್ಸು ಆಗೈತಿ, ಅವ್ರಿಗಿದ್ದಷ್ಟು ಅನುಭವ ಅವ್ರಿಗಿದ್ದಷ್ಟು ಇದು ನಮಗಿರಂಗಿಲ್ಲ. ಮತ್ತು ಪದ್ಧತಿಗಳನ್ನ ಹೇಳ್ತಾಳ, ನೀವು ಬ್ಯಾಡ ಅಂತೀಯ, ಅದು ನಿನ್ಗೆ ಇಷ್ಟ ಇಲ್ಲ ಅಂತೀಯ, ಹೋಲ್ ಬಿಡು. ಈಗ ಅದಕ್ಕೆ ಅಮ್ಮಗೆ ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ. ಹಂಗೆಲ್ಲ ಅಂದ್ರೆ ನನಗೂ ಕೇಳಂಗ ಅನ್ಸಲ್ಲ, ಪಾಪ ವಯಸ್ಸಾಗೈತಿ, ಚೆನ್ನಾಗಿ ನೋಡ್ಕೋಬೇಕು ಈ ದಿನದಾಗ ನಾವು, ಹಂಗೆಲ್ಲ ಮಾಡ್ಬೇಡ ನೋಡಿ ನೀನು.
ಹೌದಪ್ಪ ಹೌದು. ನಿಮ್ಗ ತಾಯಿ ನೋವು ತಾಯಿ ಕಷ್ಟ ತಾಯಿ ಬಗ್ಗೆ ಕೇಳಿದೆ ಇಲ್ಲ ಒಂಥರ ಏನ ಮನ್ಯಾಗ ಅದಾಳ ಅನ್ನರಂಗ. ಅಜ್ಜಿ ಬಗ್ಗೆ ಕಾಳಜಿ ಜಗ್ಗಿ, ಮನೆಗೆ ಎಲ್ಲರ ಬಗ್ಗೆ ಕಾಳಜಿ ಜಗ್ಗಿ. ನಾನು ನಮ್ಮನೆ ಹುಚ್ಚನಾಗ ಉದ್ರಂಗ ಮನ್ಯಾಗ ಉದರ್ಕೊಂತಿರ್ಬೇಕು. ನಂದೇನ್ ಬಿಡು ಒಂದ್ ನಮ್ನಿ ಹಂಗ ಜೀವನ, ಹೌದಿಲ್ಲ?
ಯವ್ವ ನಾ ಎಲ್ಲಿ ಹಂಗೆ ಅಂದೇನ್ ಬೇ, ನೀನು ಕೇಳೇ ಹೇಳ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಂತಂದೆ ನೀನು ಕೇಳಕ್ ಬಂದೀನಿ. ಹಂಗೆ ನೀನು ಕೇಳ್ಬಾರ್ದಂದ್ರೆ ಅಜ್ಜಿನ ಕೇಳ್ಕೊಂಡು ಸುಮ್ಮನೆ ಹೋಗ್ಬಿಡ್ತಿದ್ನಿಲ್ಲ. ನೀನು ಕೇಳಿದ್ನಂದ್ರೆ ಅರ್ಥ ಮಾಡ್ಕೊ, ನಿನ್ ಕೇಳಿನಿ ಅಂದ್ರೆ ನಿಂದ ಮನೆ ನಡೆಯತೈತಿ, ನೀನ ಯಜಮಾಂತಿ ಅಂತಂದೆ ಕೇಳಿನಿ. ಅಜ್ಜಿನಂತ ಅಜ್ಜಿಗೆ ಅವಾಗ ನೀ ಸೊಸೆ ಇದ್ದಾಗ ಅಜ್ಜಿದಿತ್ತ ಅಧಿಕಾರ ಅಲ್ಲ, ಹ್ಞೂ ಸರಿ ಈ ನಿಂದ ಅಧಿಕಾರ ಐತೆ ಅಂತ ಕೇಳಿನಲ್ಲವ, ನಾನೇನು ಬೇರೆನ ಏನಾರು ಕೇಳಿನ? ಈ ನೀ ಬ್ಯಾಡ ಅಂದೆಲ್ಲ ಬಿಟ್ಟಿನಿಲ್ಲ.
ಆತ ಆತ, ನಾ ಹೇಳ್ದಂಗ ನೋಡೋಣ. ನಾಲ್ಕರಾಗ ಕಾಳು ಕುಬ್ಸ ಮಾಡವ ಬೇಕಿರ್ ಒಂದ್ ವಾರ ಕಳ್ಸಂತೆ ಹೇಳೋಗೋರಿಗೆ.
ಹೋದೆ ಹೋದೆ ಯಾಡು ಬಿಟ್ಟಿ ಊರು ಎಡೆ ಬಿಟ್ಟಿ ಊರು ಬೇಂಡ್ಲಿ. ಹಾಂ, ಎಲ್ಲಿದ್ದಿದ್ದಿದ್ದು ಈಕಿಗೆ ತಲೆಯಾಗ? ಹಾಂ, ನನಗೆ ಪದ್ಧತಿ ಗೊತ್ತಿಲ್ಲ ಅಂತ ಹೇಳ್ತಾಳ. ಯಾ ಹೊಟ್ಟೆಗೆ ಅನ್ನ ಮತ್ತೆ ಏನು ತಿಂತಾಳ ಮತ್ತೆ ಈಕಿಗೆ ಮತ್ತೆ ಬಾಯಿ ಬಂದಂಗೆ ಬೆಂಗಾಗತ್ತೆ. ಮಕ್ಕಳಿಗೆ ಆದ್ರೆ ಎಲ್ಲ ಪದ್ಧತಿ ಮಾಡಿಸ್ತಾಳ. ಹ್ಞೂ, ಹಂಗಂತ ಹಿಂಗಂತ ಅಂತಂದು. ಈಗ ಈ ಸೊಸಿಗಾದ್ರೆ ಎಲ್ಲ ಪದ್ಧತಿ ತರ್ತಾಳ. ಎಷ್ಟಿದೈತಿ ಈಕಿಗೆ. ನಾನು ಈಕಿ ಮ್ಯಾಗ ಒಂದು ಅಧಿಕಾರ ಮಾಡ್ಬೇಕಂತ. ಯಾಕಂದ್ರೆ ನನಗೆ ಮೊಮ್ಮಗಲ್ಲ, ಮೊಮ್ಮಕ್ಕಳಲ್ಲ, ಅವು ಮನೆಗೆ ಬಂದ ಸ್ವಸ್ತ್ರ, ನನಗೆ ಅಧಿಕಾರ ಇಲ್ಲ ಈಕಿ ಸ್ವಸ್ತ್ರ ಮ್ಯಾಗ ಮಾತಾಡೋಕೆ. ಏನು ಮಾಡ್ಬೇಕು, ನಂದು ವಯಸ್ಸಾಗೈತಲ್ಲ, ಮತ್ತೆ ವಯಸ್ಸಾದ್ಮ್ಯಾಗ ಎಲ್ಲರಿಗೂ ಹಂಚ್ಕೋಬೇಕಲ್ಲ, ಹಂಗಾಗೈತೆ ನನ್ನ ಜೀವನ. ನಾನೇನು ಈಕಿನ ಅತ್ತಿಗತಿ ಹಿಂಗೆ ನಡಿಸ್ಕೊಂಡಿದ್ದಿಲ್ಲ ಬಿಡು. ನಾನು ಅವಾಗ ಹಿಂಗೆ ನಡ್ಸ್ಕೊಂಡಿದ್ದು ಈಕಿ ನನಗೆ ಹಿಂಗೆ ಇವತ್ತು ನನ್ನ ಮುಂದೆ ಕುತ್ಕೊಂಡು ಎದುರು ಮಾತಾಡ್ತಿದ್ದಿಲ್ಲ, ಬಗ್ಗ ಹೊಡಿಬೇಕಾಗೈತೆ ನಾನು ಅವಾಗ. ಅದನ್ನ ನಂಗೆ ಮಾಡಲಿಲ್ಲ. ಸಸಿ ಅಂತಂದು ಒಬ್ಬೇಕೆ ಸಸಿ ಚಂದಾಗಿರ್ಲ ಅಂತಂದು ಈಕಿಗೆಲ್ಲ ಪಾರಪತ್ಯ ಅಧಿಕಾರ ಎಲ್ಲ ಕೊಟ್ಟು ಈಕಿನ ಚೆನ್ನಾಗಿ ನೋಡ್ಕೊಂಡಿನಲ್ಲ, ಅದ ತಪ್ಪಾಗೈತಿ. ಅವಾಗ ಈಕಿನ ನಾನು ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ಬೇಕಾಗಿತ್ತು. ಅದು ಏನು ಮಾಡ್ಬೇಕು, ಕಾಲ ಮಿಂಚೋಗೈತಿ, ನನಗೂ ವಯಸ್ಸಾಗೈತಿ. ಇನ್ನು ನನಗೆ ಯಾರು ಬೆಲೆ ಕೊಡ್ತಾರೆ, ನನ್ನ ಮಾತಿಗೆ ಯಾರು ಬೆಲೆ ಕೊಡ್ತಾರೆ? ಹೆಚ್ಚು ಕಮ್ಮಿ ಏನಾರ ಪದ್ಧತಿ ಅದು ಇದು ಅಂತ ಏನೋ ಹೇಳಕ್ಕೋದ್ರೆ ಅವರು ಮರು ಈ ಮುದುಕಿ ಏನು ಕೇಳ್ತೈತಿ ಅಂತಾರೆ. ಮಾತಾಡಿದ್ರು ಒಂದು ಕಷ್ಟ, ಮಾತಾಡ್ಲಿಕ್ಕೆ ಒಂದು ಕಷ್ಟ. ಸುಮ್ಮನೆ ಕಣ್ಣಲ್ಲಿ ನೋಡ್ಕೊಂತ ಹೋಗೋದಷ್ಟೇ. ಹೆಂಗ ಒಂದು ಮೊಮ್ಮಕ್ಕಳು ಹೊಟ್ಟಿಲೆ ಒಟ್ಟು ಅದನ್ನು ಕಂಡ್ಬಿಟ್ನಂದ್ರೆ ಆಯ್ತು, ಶಿವನ ಪಾದ ಸೇರ್ಬೇಕಪ್ಪ, ಸಾಕಪ್ಪ ಸಾಕು. ಇವ್ರ ಕೈಯಾಗ ನನಗೆ ನೇಗದಾಗಲ್ಲ. ಕೂಸಿನ ಮಕ್ಕ ನೋಡ್ಕೊಂಡು ಕೂಡಲೇ ದೇವ್ರೇ ಪರಮಾತ್ಮ ಏನಂತೇಳಿ ಕರ್ಕೊಂಬಿಡಪ್ಪ ಯಪ್ಪ, ಸಾಕು ಈ ಜೀವನನೇ ಸಾಕು. ಅಯ್ಯ ಬಂದ್ರೇನ? ಎಲ್ಲಿ ಹೋಗಿದ್ರೆ? ಮುಂಜೆ ಮುಂಜಾನೆ ಹೋಗಿದ್ರಲ್ಲ
ಅದು ಯಮ್ಮ, ಈಕಿ ನೋಡಿ ದವಾಖಾನಿಗೆ ತೋರ್ಸ್ಕೊಂಬರಕ್ ಹೋಗಿದ್ದೆ.
ದವಾಖಾನೆಗೆ? ಯಾಕ ಆರಾಮಿಲ್ಲನ ಪಾಪ? ಯಾಕವ ಸುನೀತಾ ಆರಾಮಿಲ್ಲನ ಹೇಳ್ಬೇಕಿಲ್ಲ? ಮೊನ್ನೆ ಯಾಕ ನೀನು ಸಿಟ್ ಸಿಟ್ ಮಾಡೋದು ನೋಡಿದ್ರೆ ಅನ್ಕೊಂಡೆ ನಾನು, ಪಾಪ ಹುಡುಗಿ ಆರಾಮಿಲ್ಲ ಏನ ಮಾಡೋ ಕೆಲಸ ಜಿಗ್ಗಿರ್ತೈತೆ ಪಾಪ, ಅದಕ್ಕೆ ಒಂಥರ ಆಗತೈತೆ ಅನ್ಕೊಂಡೆ ನಾನು. ಅಲ್ಲ ಆರಾಮಿಲ್ಲ ಅಂದ್ರೆ ಮಕ್ಕೊಂಡ್ಬಿಡ್ಬೇಕು ಸುಮ್ಮನೆ ಆಸೆ ಹಚ್ಕೊಂಡು ಮಾಡ್ರ ಮಾಡ್ತಾರ, ಬೇಕಿದ್ರೆ ಆಳಿಟ್ಟು ಮಾಡ್ಸಕ್ ಬರುತ್ತೆ. ನೀನು ಅಂತ ಬರೀ ಇದು ಮಾಡೋದು ಚಲೋ ಅಲ್ಲ. ಅಲ್ಲ ತಂಗಿ, ಹೇಳಿದ್ರೆ ಹೇಳ್ಬೇಕಿಲ್ಲ, ಹೋಲ್ ಬಿಡು. ಏನಂದ್ರೆ ಡಾಕ್ಟ್ರ್? ಅಲೋ ಚಲೋ ಡಾಕ್ಟರ್ ಕಡೆ ಕರ್ಕೊಂಡು ಹೋಗಿದ್ದೆ ಇಲ್ಲ? ಏನಂದ್ರೆ ಹೇಳು.
ಅಯ್ಯೋ ಯಮ್ಮ, ಆಕಿ ಎಲ್ಲ ಆರಾಮದಳ. ನಾನು ಆರಾಮಿಲ್ಲ ಅಂತ ತೋರ್ಸ್ಕೊಂಬರಕ್ ಹೋಗಿದ್ದಿಲ್ಲ. ಅದು ಈಕಿಗೂ ಮಕ್ಳಾಗಿಲ್ಲಲ್ಲ, ಅದಕ್ಕೆ ಡಾಕ್ಟರ್ ಅಂತ ಹೋಗಿ ಮಕ್ಳ ಬಗ್ಗೆ ತೋರ್ಸಕ್ ಹೋಗಿದ್ವಿ ಇಬ್ರು.
ಅಯ್ಯ ನೀನು ಹಲ್ಕಟ್ ನನ್ನ ಬಾಡೆ ಊರು ಬಾಡೆ ಅಲ್ಲಲ್ಲ, ಈಗ ಏನು ನಿಮ್ಗೆ ವಯಸ್ಸಾಗೈತೇನ? ಹಾಂ, ಒಬ್ರಿಗೆ ಈಗ ನೋಡಕ್ಕೆ ಈಗ ರಾಣಿ ಜಲ್ದಿ ನಿಂತೈತಿ, ಒಬ್ರಿಗೆ ಮದುವೆ ಒಂದು ತಿಂಗಳಿಗೆ ನಿಂದಿರ್ತೈತಿ, ಒಬ್ರಿಗೆ 2 ತಿಂಗಳು ನಿಂದಿರ್ತೈತಿ, ಒಬ್ರಿಗೆ ಒಂದು ವರ್ಷಕ್ಕೆ ನಿಂದಿರ್ತೈತಿ, ಇಲ್ಲ ಅವ್ರಿಗೆ 2 ವರ್ಷ 5 ವರ್ಷ ಹಿಂಗೆ ನಿಂದಿರ್ತೈತಿ. ಅಲ್ಲ ಮದುವೆಗೆ ನಿಮ್ಗೇನು ಭಾಳ ಸಿಗತ್ತೇನು? ಏನಂಗ ಒಂದು ವರ್ಷನಾರ ಆಗೈತಲ್ಲ ಬಡೆ ಊರು ಬಡೆ ತೋರಿಸಿದ್ರು ಎದಕ್ಕೆ ತೋರ್ಸ್ಬೇಕಾ? ಗುಳಿಗೆ ತೊಗೊಂಡು ಸುಮ್ಮನೆ. ಅಲ್ಲ ದೇವ್ರು ಕೊಡ ಪರಮಾತ್ಮ ಕೊಟ್ಟ ಕೊಡ್ತಾನ. ಹಾಂ, ಹೊಟ್ಟೆಗೆ ಫಲ ಇತ್ತಂದ್ರೆ ಇಲ್ಲಿ ಹೊಕ್ಕವು ಬಂದ ಬರ್ತ ಮಕ್ಕಳು. ಅಲ್ಲ ನೀನು ತೋರ್ಸೋದೆಲ್ಲ ಬೇಷ್ ಅನ್ಸಲ್ ಬಿಡಮ್. ಇನ್ನೂ ಏನು ಭಾಳ ಸಿಗತ್ತೆ ಹಾಗೆ ಹಾಕಿದ್ವು, ಏನು ಆಗೋದೇ ಇಲ್ಲಪ್ಪ ಹೆಂಗಪ್ಪ ಅಂತ ನನ್ನ ಇಷ್ಟೇ ಯಾಕೆ ತಲೆ ಕೆಡಿಸ್ಕೊಂಡ್ರು ಮರೆಯ. ಅಲ್ಲ ಅಲ್ಲ ಸುನೀತಾ, ನೀನಾರು ಹೇಳೋದು ಬೇಡ ನಿನ್ ಗಂಡಗ. ಅಯ್ಯ ನೀನೇ ವಯಸ್ಸಿಗೆ ಏನು ಮುದುಕಿ ಅದೇ ಹೆಂಗಪ್ಪ ಅನ್ನಕ್ಕ ಯಾಕೆ ಇಷ್ಟು ಅವಸರ ಮಾಡಕತ್ತೀರಿ? ಅದು ಅಕ್ಕವು ಸುಮ್ಮನೆ ದೇವ್ರು ಕೊಟ್ಟಾಗ ತಗೋಬೇಕು, ನಾವ ಬಲವಂತಲಿಂತ್ರ ತಗೋಬಾರ್ದು. ಅಲ್ಲ ಅಂತೂ ಮಿಕ್ಕಿ ಆಗ್ಲಿಲ್ಲ, 2 ವರ್ಷ ಆತು, 6 ವರ್ಷನೂ ಆದ್ರೆ ಅಕ್ಕ ಬಿಡು, ಒಬ್ರಿಗೆ 10 ವರ್ಷಕ್ಕೆ ಹಾಕವು. ಏನ 2 ವರ್ಷ ಆದ್ರೆ ಆಗಲಿಲ್ಲ, 4 ವರ್ಷ ಆತ ಆಗಲಿಲ್ಲ ಅಂದಾಗ ಅವಾಗ ಬೇಕಿದ್ರೆ ಡಾಕ್ಟರ್ ಅಂತ ಹೋಗಿ ಏನೋ ಒಟ್ಟು ಅದಕ್ಕೆ ಏನಾರ ಮತ್ತೆ ಆಗಂಗೆ ಮಾಡ್ರಿ ಅಂತ ಕೇಳೋದಾದ್ರ ನ್ಯಾಯ ಐತಪ್ಪ. ಏನಿಲ್ಲ ಹರ ಇಲ್ಲ ಶಿವ ಇಲ್ಲ. ಈಗ ಒಂದು 2-3 ತಿಂಗಳಾಗೈತೆ ನಮ್ಮ ಮದುವೆಗೆ, ಈಗ ನೀವು ಹಿಂಗೆ ಅವಸರ ಮಾಡೋದು ನನಗೇನ ಬೇಷ ಅನ್ಸಲ್ತಪ್ಪ. ಅಲ್ಲಮ್ಮ ನಾನು ಹಂಗಲ್ಲ, ಈಗ ನಾನು ದೊಡ್ಡ ಸೊಸೆ ಹೋದಿಲ್ಲ ಮನೆಗೆ, ನಾ ಹಿರಿಯ ಸೊಸೆ ಅಂದ್ಮ್ಯಾಗ ಈಗ ನಾನು ಮೊದಲು ಹೊಟ್ಟೆಲಿ ಆಗ್ಬೇಕಾಗಿತ್ತು. ನಾ ಹೊಟ್ಟೆಲಿ ಆದ್ರೆ ನನ್ನ ಮಕ್ಕಳು ಎಲ್ಲರೂ ದೊಡ್ಡ ದೊಡ್ಡ ಇರ್ತಿದ್ರು. ಈಗ ಆಕಿ ಸಣ್ಣ ಕೇಳ್ತಿದ್ರು, ಆಕಿ ಹೊಟ್ಟೆಲಿ ಅದಾಳ. ಈಗ ಆಕಿ ಮಕ್ಕಳು ದೊಡ್ಡ ಹಾಕು, ನಾನು ಆಮೇಲೆ ಬಸರ ನನ್ನ ಮಕ್ಕಳು ಸಣ್ಣ ಹೋಗಲ್ಲ. ಆಕಿ ಮುಂದೆ ನಾನು ದೊಡ್ಡ ಸೊಸೆ ನನಗೆ ಆಗ್ಬೇಕಿತ್ತು ಫಸ್ಟ್. ನೋಡು, ನನಗಾಗ್ಲಿಲ್ಲ. ಅದಕ್ಕೆ ಹೆಂಗಾರ ಮಾಡಿ ನಾನು ಆಕಿ ಸರಿಗೆ ನಮ್ಮ ಹೊಟ್ಟೆಲಿ ಆಗ್ಬೇಕು ಅನ್ನೋದು ನನಗೆ ಭಾಳ ಇದಾಕತೈತಿ. ಅದಕ್ಕೆ ದವಾಖಾನಿಗೆ ಹೋಗಿ ತೋರ್ಸ್ಕೊಂಬಂದಿವಿ. ಅಯ್ಯ ದೇವ್ರಿ, ಅದ್ರಾಗ ಏನೈತೆ? ಅಷ್ಟು ದೊಡ್ಡರ ಸಣ್ಣರು ಇಬ್ರು ಜೊತೆ ಮೇಲೆ ಮದುವೆಗೆ ತನ್ಮ್ಯಾಗ ಒಬ್ರು ಹಿಂದೆ ಒಬ್ರು ಮುಂದೆ ಹಿಂಗೆ ನಿಂದ್ರದು. ಅದು ಯಾರ್ಯಾರ ಹೊಟ್ಟೆಗೆ ಜಲ್ದಿ ದೇವ್ರು ಹೊರ ಕೊಡ್ತಾನ ಹಂಗೆ ಹಾಕವ. ಅದಕ್ಕೆ ಇದಕ್ಕೆ ಯಾಕೆ ಹಿಂಗೆ ತಿಳ್ಕೊಬೇಕು ದೊಡ್ಡ ಸೊಸಿ ಸಣ್ಣ ಸೊಸಿ ಅನ್ನೋದು? ಅಯ್ಯ, ಅವೆಲ್ಲ ಹಂಗೆಲ್ಲ ಅನ್ಕೋಬಾರ್ದು. ಅದೇ ನಮ್ಮ ಕೈಗೈತನ. ಈಗ ನೀವು ದೊಡ್ಡ ಸೊಸಿ ನನಗೆ ಆಗ್ಬೇಕು ಜಲ್ದಿ ಅಂದ್ರೆ ನಿಮ್ಮ ಕೈಗಿತ್ತಾನ? ಆಕಿ ನನಗೇನು ಬೇಕು ಈ ಸದ್ಯ ಅಂದ್ಕೊಂಡಿದ್ಲನ್, ದೇವ್ರು ಕೊಟ್ಟಾನ ಆಗೈತೆ ಅಷ್ಟೇ. ಅದನ್ನ ಯಾಕೆ ಹಂಗೆ ತಲೆ ಕೆಡ್ಸ್ಕೊಂತೀನವ ಅವು? ಏ ಅಲ್ಲಲ್ಲ, ಈಗ ಏನಂದ್ರೆ ಡಾಕ್ಟ್ರ್ ಏನಂದ್ರೆ ತೋರ್ಸ್ಕೊಂಬಂದ್ರಲ್ಲ, ಏನಂದ್ರೆ ಡಾಕ್ಟ್ರು ಈ ಸದ್ಯ ಆಗೇ ಬಿಡ್ತಾವ ಅಂದ್ರನ?
ಇಲ್ಲಮ್ಮ, ಅದ ತೋರಿಸಿದೆ. ಅವರು ಗುಳಿಗೆ ಔಷಧ ಏನೇನ ಕೊಟ್ಟಾರ, ನನಗೂ ಕೊಟ್ಟಾರ, ಆಕಿಗೂ ಕೊಟ್ಟಾರ. ಹಿಂಗೆ ತಪ್ಪಿಸ್ಲಾರ್ದಂಗೆ ತಗೋರಿ, ಜಲ್ದಿ ನಿಂದಿರ್ಬೋದು ಅಂತ ಹೇಳ್ಯಾರ.
ಜಲ್ದಿ ಅಂದ್ರೆ ಮತ್ತೀಗ ಆಕಿ ರಾಣಿ ಆಗಲಿ ಈಗ ಹಂಗಿದ್ರೆ ಹೊಟ್ಟಿಲ್ ಅದಾಳ. ಈ ಮತ್ತೆ ಇದೇ ತಿಂಗಳದಾಗ ನಿಂದಿರ್ತೈತನ? ಮತ್ತೆ ನಿಮಗೂ ಮತ್ತೆ ಹಂಗೇನಾರು ಕೊಟ್ರನ?
ಹ್ಞೂ, ಹಂಗ ಅಂತಂದು ಕೊಟ್ಟಾರ. ನೋಡೋಣ, ಗುಳಿಗೆ ಅಂತ ತಗೋತೀವಿ, ಆದ್ರೆ ಆಗ್ಬೋದು.
ಆತ್ ಬಿಡಪ್ಪ, ಆಯ್. ನನಗೇನು ಇಬ್ರು ಮೊಮ್ಮಕ್ಕಳು ಹೊಟ್ಟೆಲಿ ಇದ್ದಿದ್ದು ನೋಡಿ, ಇಬ್ರು ಮೊಮ್ಮಕ್ಕಳು ಮಕ್ಕ ನೋಡಿ, ಅಲ್ಲ ಮರಿ ಮೊಮ್ಮಕ್ಕಳು ಮಕ್ಕ ನೋಡಿ ಜೀವ ಬಿಡೋದು ನಾನು ಸೌಭಾಗ್ಯ ಅನ್ಕೋತೀನಿ. ಆಳ್ ಬಿಡಪ್ಪ, ಯಾಕೆ ಆಗೋಲ್ತಾಕ, ಒಳ್ಳೇದಲ್ಲ ಅದಾದ್ರೂ. ಇದ ಹೆಂಗ ಒಂದು ಮಕ್ಳು ನೀವು ಖುಷಿ ಅಂತ ಇದ್ರೆ ನಮಗೂ ಅದಲ್ಲ. ಆಯ್ತು, ಚಲೋ ಹೊತ್ನಾಗೆ ತಪಸ್ಸಿಕೊಳ್ಳಾರ್ದಂಗೆ ಅವು ಗುಳಿಗೆ ಏನೋ ಕೊಟ್ರಂದ್ರಲ್ಲ, ಚಲೋ ಹೊತ್ನಾಗೆ ನುಂಗ್ರಿ. ಹಾಂ, ಚಲೋ ಮಾಡ್ರಿ. ಆತಾತು, ಆಯ್ತು, ಜಲ್ದಿ ಆಗ್ಲಪ್ಪ, ಒಳ್ಳೇದಾತಲ್ಲ. ಈ ಅಮ್ಮಗ ಬರೀ ಆ ರಾಣಿ ಮ್ಯಾಗನ ಜಾಸ್ತಿ ಪ್ರೀತಿ ಇರೋದು. ಅಲ್ಲ, ನಾವೇನು ಈಕಿಗೇನು ಕಾಳಜಿ ಮಾಡಲ್ಲ, ಪ್ರೀತಿ ಮಾಡಲ್ಲ, ಎಲ್ಲ ಮಾಡ್ತೀವಲ್ಲ. ನಮ್ಮ ಮ್ಯಾಗಂದ್ರೆ ಒಂಚೂರು ಕಮ್ಮಿನೇ ಈಕಿಗೆ. ರಾಣಿಗಂದ್ರೆ ಖುಷಿ ಪಡ್ತಾಳ, ನಮ್ಗೆ ನೋಡಿ ಒಂಚೂರು ಖುಷಿ ಪಡುವಳು. ಅಲ್ಲಲ್ಲ, ಆ ಡಾಕ್ಟರ್ ಚಲೋದನ ಇಲ್ಲ ಮತ್ತೆ? ಇಲ್ಲ ಅಂದ್ರೆ ಅವು ನಮ್ಮ ಊರ ಕಡೆ ಅಲ್ಲಿ ಯಾರೋ ಅಂದಿದ್ರಪ್ಪ ಒಂದ್ಸಲ, ಅಲ್ಲಿ ಹೊಲ ಅದಾವಲ್ಲ, ಆ ಊರಾಗ ಗೌಟಿ ಔಷಧ ಕೊಡ್ತಾರಂತೆ, ಆ ತೊಗೊಂಬಿಟ್ರೆ ಜಲ್ದಿ ನಿಂದಿರ್ತಾವಂತ ಅಂದಿದ್ರಪ್ಪ, ಕೇಳಿದೆ. ಅಲ್ಲ, ಇವು ಚಲೋ ಇರಲಿಲ್ಲ ಅಂದ್ರೆ ಸುಮ್ಮನೆ ಅಲ್ಲಿ ತೋರ್ಸಕ್ಕೆ ಅಲ್ಲಿ ತೊಗೊಂಬಿಡಿ ಅಂತ ತಗೋ ಗೌಟಿ ಔಷಧನ.
ಏ ಯಮ್ಮ, ಆವಾಗಿನ ಕಾಲದಾಗ ಅವು ಹಂಗೆ, ಈಗಿನ ಕಾಲದಾಗ ಅವೆಲ್ಲ ಯಾರು ತಗೊಳಂಗಿಲ್ಲ, ಅವು ದಕ್ಕಿಸ್ಕೊಳಕ್ಕೆ ಹಂಗಿಲ್ಲ ಅವೆಲ್ಲ. ಏ ಚಲೋ ಡಾಕ್ಟರ್ ಸುಮ್ಮನೆ ಇರ್ಬೇಕು. ಚಲೋ ಅಂದ್ರೆ ಚಲೋ ಡಾಕ್ಟರ್ ಅದನ್ನ ಫೇಮಸ್. ಅದು ನನ್ನ ತಲೆ ತೋರ್ಸಿನಿ, ಓದಾಟ ಓದ್ಲಿ ರೊಕ್ಕ ಅಂತೇಳಿ ಹಾಕೋ ಹಾಕೋ. ನನಗೆ ನಂಬಿಕೆ ಐತಿ, ಆಗ್ಲಿ. ನನಗೆ ಗಂಡ ಮಗನ್ನೇ ಹುಟ್ಟೋದು ನೋಡ್ಬೇಕಿದ್ರೆ, ಆಕೆ ಹೆಣ್ಣು, ನಮ್ಮ ತಮಗೆ ಹೆಣ್ಣು ಹೆಣ್ಣು ಹುಟ್ಟೋದು, ನಮ್ಮ ಗಂಡು ಗಂಡು ಹುಟ್ಟು ನೋಡ್ಬೇಕಿದ್ರೆ.
ಅಯ್ಯ ಬಾಡೆ, ಗಂಡ ಹೆಣ್ಣು ದೇವ್ರು ಯಾರು ಕೊಟ್ಟಿರ್ತಾನ ಅದು ತೊಗೊಳೋದು ಕಲಿಬೇಕು. ಹೋಲ್ಬಿಡು. ಏನಾಕೆ ನೀ ಹೆಣ್ಣು ಬೇಕು ಗಂಡು ಬೇಕು ಅಂದಿಲ್ಲ, ನೀನ ಬಾಡೆ ಗಂಡು ಬೇಕು ಅನ್ನತ್ತಿ. ಯಾವ್ದಾರ ಯಾಕೆ ಕೊಡ್ಲಿ ಬಿಡು ದೇವ್ರು. ನಿನ್ನ ಕೈಗೈತಾನೆ ಏನಾರ? ನೀನ ನಿನ್ನ ಕೈಯಾಗೈತಿ, ನೀನ ಹುಟ್ಟಿಸ್ತಿ, ಗಂಡ ಹುಟ್ಟಿಸ್ತಿ ಅನ್ನೋರ್ಗತೆ ಮಾತಾಡ್ತೀಯಪ್ಪ. ಅಲ್ಲ, ಆದ್ರೆ ಆಗಲಿ, ನಿನಗೂ ಆಗಲಿ ಆಕಿಗೂ ಆಗಲಿ, ನಾವು ಯಾಕೆ ಬೇಡನ? ಆದ್ರೆ ನೀನು ಯಾಕೆ ಆಕಿ ಹೆಣ್ಣು ಹುಟ್ಟುತ್ತ ನನಗೆ ಗಂಡು ಹುಟ್ಟುತ್ತಾ ಅಂತ ಯಾಕಂತೀಯಪ್ಪ?
ಅಲ್ಲಿ ನಿನಗೂ ಗಂಡ ಆಗಲಿ, ಆಕಿಗೂ ಗಂಡ ಆಗಲಿ, ಒಳ್ಳೇದಲ್ಲನ. ಹಂಗೆಲ್ಲ ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡಿ ಅಲ್ಲ ಇನ್ನೊಬ್ರಿಗೆ ಕೆಟ್ಟದಾಗತ್ತಂತ ಬಯಸಿ ನಾವು ಖುಷಿ ಪಡೋದು ಚಲೋ ಅಲ್ಲಪ್ಪ. ಇದು ನಿನ್ನಂತಲ್ಲಿ ಯಾಕೆ ನನಗೆ ಬೇಷ್ ಅನಿಸ್ಲಿಲ್ಲ ನೋಡು.
ಇಲ್ಲಮ್ಮ, ಬರ್ಕೊಡ್ತೀನಿ ಬೇಕಿದ್ರೆ. ನನಗೆ ಗಂಡ ಹುಟ್ಟದೆ, ನಾನು ಗಂಡ ಮಗನ ಅಪ್ಪ. ನೋಡ, ನಮ್ಮ ತಮ್ಮ ಹೆಣ್ಣು ಹಿಡ್ಕೊಂಡು ಕುಂದಿರ್ತಾನ.
ಆತ್ ಬಿಡಪ್ಪ, ಇವತ್ತಿನ ಕಾಲದಾಗ ಹೆಣ್ಮಕ್ಳಿಗಿದ್ದಷ್ಟು ಬೆಲೆ ಗಂಡು ಮಕ್ಳಿಗಿಲ್ಲ. ಹೋಲ್ಬಿಡು, ಯಾವ್ದು ಹೆಣ್ಣು ಹುಟ್ಟಿದ್ರೆ ಲಕ್ಷ್ಮಿ ಹುಟ್ಟಂಗೆ, ಮನೆಗೆ ದೇವಿ ಹುಟ್ಟಂಗೆ. ಏನು ಒಳ್ಳೇದಾತ್ ಬಿಡು, ಎಣ್ಣ ಹುಟ್ಲಿ ಬಿಡಾಕಿ.